ವೀಕ್ಷಕರೇ ನಮಸ್ಕಾರ. ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳಲ್ಲಿ ಬಾಕಿ ಇದೆ. ಈ ಉಪಚುನಾವಣೆಯ ಬಿಜೆಪಿ ಟಿಕೆಟ್ ಯಾರಿಗೆ ಸಿಗುತ್ತೆ ಎಂಬ ಚರ್ಚೆ ಕೂಡ ತುಂಬಾ ಜೋರಾಗಿ ನಡೀತಿದೆ. ಯಾಕಂದ್ರೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವುದರಿಂದ ಬಿಜೆಪಿಯ ಟಿಕೆಟ್ ಯಾರಿಗೆ ಸಿಗುತ್ತೆ ನೋಡಿ, ಬಹುತೇಕ ಅಭ್ಯರ್ಥಿಗಳು ಟಿಕೆಟ್ ಪಡೆಯುವುದಕ್ಕೂ ಕೂಡ ನಾನಾ ಲೆಕ್ಕಾಚಾರಗಳನ್ನು ಹಾಕ್ತಾರೆ. ಯಾಕಂದ್ರೆ ಬಹುತೇಕ ಆಡಳಿತಾರೂಢ ಪಕ್ಷ ಉಪಚುನಾವಣೆಗಳನ್ನು ಗೆಲ್ಲುವುದು ಸಹಜ. ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರವಿದೆಯಲ್ಲ, ಇದು ಬಿಜೆಪಿಯ ಭದ್ರಕೋಟೆ. 2023ರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ HY ಮೇಟಿ ಅವರು ಗೆಲುವು ಸಾಧಿಸಿದ್ರು. ವೀರಣ್ಣ ಚರಂತಿಮಠ ಅವರು ಕೆಲವೇ ಸಾವಿರ ಅಂತರಗಳ ಮತದಿಂದ ಸೋಲನ್ನು ಅನುಭವಿಸಿದ್ರು. ಅಂದು ಬಿಜೆಪಿಯಲ್ಲಿ ಉಂಟಾದ ಬಂಡಾಯದಿಂದಾಗಿ ವೀರಣ್ಣ ಚರಂತಿಮಠ ಅವರು ಸೋಲನ್ನು ಅನುಭವಿಸಿದ್ರು. ಆದ್ರೆ ಇತ್ತೀಚೆಗಷ್ಟೇ HY ಮೇಟಿ ಅವರು ನಿಧನ ಹಿನ್ನೆಲೆಯಲ್ಲಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೇನು ಕೆಲವೇ ತಿಂಗಳಲ್ಲಿ ಉಪಚುನಾವಣೆ ನಡೆಯಲಿದೆ. ಈ ಬಿಜೆಪಿಯ ಅಭ್ಯರ್ಥಿ ಯಾರಾಗ್ತಾರೆ ನೋಡಿ, ಬಹುತೇಕರು ವೀರಣ್ಣ ಚರಂತಿಮಠ ಅವರು ಬಿಜೆಪಿಯ ಅಭ್ಯರ್ಥಿಯಾಗ್ತಾರೆ ಎಂಬ ಮಾತುಗಳು ಇವೆ. ಬಹುತೇಕ ವೀರಣ್ಣ ಚರಂತಿಮಠ ಅವರೇ ಅಭ್ಯರ್ಥಿಯಾಗುವ ಸಾಧ್ಯತೆ ಹೆಚ್ಚಿದೆ. ಒಂದು ಮೂಲದ ಪ್ರಕಾರ ವೀರಣ್ಣ ಚರಂತಿಮಠ ಅವರು ಉಪಚುನಾವಣೆಯ ಅಭ್ಯರ್ಥಿ ನಾನಾಗ್ತೀನಿ, ಇದರ ಬಹುತೇಕ ಜವಾಬ್ದಾರಿಯನ್ನು, ಉಪಚುನಾವಣೆಯ ಜವಾಬ್ದಾರಿಯನ್ನು ಪಾರ್ಟಿಯ ಹೊರಬೇಕು ಎಂಬ ಆಗ್ರಹವನ್ನು, ಮನವಿಯನ್ನು ರಾಜ್ಯ ನಾಯಕತ್ವದ ಮುಂದೆ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ನೋಡಿ, ಉಪಚುನಾವಣೆ ಅಂದಾಗ ಬಹುತೇಕ ಆಡಳಿತದಲ್ಲಿ ಇರ್ತಕ್ಕಂಥ ಪಕ್ಷ ಎಲ್ಲಾ ಪ್ರಯೋಗಗಳನ್ನು ಮಾಡುತ್ತೆ. ಮೂರು ಉಪಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಗೆದ್ದಿದೆ. ಅದೇ ರೀತಿ ಯಡಿಯೂರಪ್ಪ ಅವಧಿಯಲ್ಲೂ ಕೂಡ 12 ಕ್ಷೇತ್ರಗಳಿಗೆ ನಡೆದಂತ ಉಪಚುನಾವಣೆಯಲ್ಲಿ ಅವತ್ತು ಕೂಡ ಬಿಜೆಪಿಯೇ ಗೆದ್ದಿತ್ತು. ಇವತ್ತು ಕೂಡ ಅಷ್ಟೇ, ಅದು ಪೂರಕವಾದ ವಾತಾವರಣ ಆಡಳಿತಾರೂಢ ಪಕ್ಷಕ್ಕೆ ಇರುತ್ತೆ. ಹೀಗಾಗಿ ಚರಂತಿಮಠ ಅವರು ಉಪಚುನಾವಣೆಯ ಬಹುತೇಕ ಜವಾಬ್ದಾರಿಯನ್ನು ಪಾರ್ಟಿಯ ಹೊರಬೇಕು ಎಂಬ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತದೆ. ಮುರುಗೇಶ್ ನಿರಾಣಿ ಅವರ ಬೆಂಬಲಿಗರು ತಮ್ಮ ವಿರುದ್ಧವಾಗಿ ಕೆಲಸ ಮಾಡಿದ್ರೆ ಬಹುತೇಕ ತಮಗೆ ಹಿನ್ನಡೆ ಆಗುವ ಸಾಧ್ಯತೆ ಇದೆ. ಹೀಗಾಗಿ ಇದರ ನೇತೃತ್ವವನ್ನೇ ಪಕ್ಷವು ವಹಿಸಲಿ, ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನನ್ನನ್ನು ಗೆಲ್ಲಿಸುವುದಕ್ಕೆ ಶ್ರಮಿಸಲಿ ಎಂಬ ಅಭಿಪ್ರಾಯವನ್ನು ಕೂಡ ರಾಜ್ಯ ನಾಯಕತ್ವದ ಮುಂದೆ ವೀರಣ್ಣ ಚರಂತಿಮಠ ಅವರು ಆಗ್ರಹ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತದೆ. ಆದ್ರೆ ಪಾರ್ಟಿ ನಾಯಕತ್ವ ಏನ್ ಹೇಳ್ತಿದೆಪ್ಪ ಅಂದ್ರೆ, ಇದು ಉಪಚುನಾವಣೆ ಇರುವುದರಿಂದ ಬಹುತೇಕ ಆಯಾ ಕ್ಷೇತ್ರಗಳ ಜವಾಬ್ದಾರಿಯನ್ನು ಹೆಚ್ಚಾಗಿ ನೀವೇ ವಹಿಸಿಕೊಳ್ಬೇಕು ಅಂತ ರಾಜ್ಯ ನಾಯಕತ್ವ ಒಂದು ಅಭಿಪ್ರಾಯ ಪಟ್ಟಿದೆ ಮತ್ತು ಅವರಿಗೆ ಸಲಹೆಯನ್ನು ಕೂಡ ಕೊಟ್ಟಿದೆ ಅಂತ ಹೇಳಲಾಗ್ತದೆ. ಆದ್ರೆ ಇದನ್ನು ವೀರಣ್ಣ ಚರಂತಿಮಠ ಅವರು ನಿರಾಕರಿಸಿದ್ದಾರೆ ಅಂತ ಹೇಳಲಾಗ್ತದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ನಾಯಕತ್ವ ಮುರುಗೇಶ್ ನಿರಾಣಿ ಅವರಿಗೆ ಬಾಗಲಕೋಟೆ ಉಪಚುನಾವಣೆಯ ಅಭ್ಯರ್ಥಿಯಾಗುವಂತೆ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತವೆ. ಆದ್ರೆ ಮುರುಗೇಶ್ ನಿರಾಣಿ ಅವರು ಕೂಡ ಉಪಚುನಾವಣೆಯ ಅಭ್ಯರ್ಥಿ ಹಾಕುವುದಕ್ಕೆ ಹಾಕಿದ್ದಾರೆ ಎನ್ನುವ ಮಾತುಗಳು ಕೂಡ ಇವೆ. ಯಾಕಂದ್ರೆ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಬೀಳಗಿ ಕ್ಷೇತ್ರದಲ್ಲಿ ಸೋತಿರ್ತಕ್ಕಂಥ ಮುರುಗೇಶ್ ನಿರಾಣಿ ಅವರು ಬಾಗಲಕೋಟೆಯ ಉಪಚುನಾವಣೆಯ ಅಭ್ಯರ್ಥಿಯಾಗುವುದಕ್ಕೆ ರೆಡಿ ಇದ್ದಾರೆ. ಆದ್ರೆ ಅವರು ಒಂದು ಒತ್ತಾಸೆ ಏನಪ್ಪಾ ಅಂದ್ರೆ, ಅವರು ಒಂದು ಆಗ್ರಹವೇನಪ್ಪ ಅಂದ್ರೆ, ವೀರಣ್ಣ ಚರಂತಿಮಠ ಅವರು ಮತ್ತು ಅವರ ಬೆಂಬಲಿಗರು ನನ್ನ ಪರವಾಗಿ ಕೆಲಸ ಮಾಡಬೇಕು, ಅಂದಾಗ ಮಾತ್ರ ನಾನು ಅಭ್ಯರ್ಥಿಯಾಗಿ ಕಣಕ್ಕಿಳುತ್ತೇನೆ ಎಂಬ ಒತ್ತಾಯವನ್ನು ಕೂಡ ಪಕ್ಷಕ್ಕೆ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಇದರಿಂದಾಗಿ ಈ ಇಬ್ಬರು ನಾಯಕರ ವೈಮನಸ್ಸಿನಿಂದಾಗಿ, ಇವನ ಒಳಜಗಳದಿಂದಾಗಿ ಬಹುತೇಕ ಪಕ್ಷ ಮೀನಾಮೇಷ ಎಣಿಸುವಂತಾಗಿದೆ. ಬಹುತೇಕ ಈ ಉಪಚುನಾವಣೆಯಲ್ಲಿ ವೀರಣ್ಣ ಚರಂತಿಮಠ ಅವರು ಬಿಜೆಪಿ ಅಭ್ಯರ್ಥಿಯಾಗುವುದು ಸಾಧ್ಯತೆ ದಟ್ಟವಾಗಿದೆ. ಯಾಕಂದ್ರೆ ಕಳೆದ 4 ಬಾರಿ MLA ಆಗಿರ್ತಕ್ಕಂಥ ವೀರಣ್ಣ ಚರಂತಿಮಠ ಅವರು 2023ರ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದು ಬರೀ 4-5 ಸಾವಿರ ಮತಗಳ ಅಂತರಿಂದ. ಕ್ಷೇತ್ರದಲ್ಲಿ ತಮ್ಮದೇ ಹಿಡಿತ ಹೊಂದಿರುವ, ತಮ್ಮದೇ ಪ್ರಭಾವ ಹೊಂದಿರುವ, ಅದೇ ರೀತಿ ಲಿಂಗಾಯತ ಸಮುದಾಯದ ಮತಗಳು ನಿರ್ಣಾಯಕವಾಗಿರುವುದರಿಂದ ಬಿಜೆಪಿಗೆ ಗೆಲುವು ಕಷ್ಟವೇನಲ್ಲ. ಆದ್ರೆ ಎಲ್ಲಾ ನಾಯಕರು ಒಗ್ಗೂಡಿ ಹೋದಾಗ ಬಹುತೇಕ ಬಿಜೆಪಿಗೆ ಗೆಲುವು ಸಾಧ್ಯತೆ ಹೆಚ್ಚು. ಆದ್ರೆ ಈ ಬಾರಿಯ ಉಪಚುನಾವಣೆಯನ್ನು ಕಾಂಗ್ರೆಸ್ ಕೂಡ ಸಹಜವಾಗಿ ಅದು ಗಂಭೀರವಾಗಿ ತೆಗೆದುಕೊಂಡಿದೆ, ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಕಳೆದ 3 ಉಪಚುನಾವಣೆಯಲ್ಲಿ ಅಂದ್ರೆ ಚನ್ನಪಟ್ಟಣ, ಸಂಡೂರು ಮತ್ತು ಶಿಗ್ಗಾವಿ ಉಪಚುನಾವಣೆಯಲ್ಲಿ ಗೆದ್ದ ಖುಷಿಯಲ್ಲಿರ್ತಕ್ಕಂಥ ಕಾಂಗ್ರೆಸ್ ಅದೇ ಆಕ್ರಮಣಕಾರಿಯಾಗಿ ಮುಂದಿನ 2 ವಿಧಾನಸಭೆ ಚುನಾವಣೆಯ ಉಪಚುನಾವಣೆಯನ್ನು ಎದುರಿಸುವುದಕ್ಕೆ ರೆಡಿಯಾಗಿದೆ. ಈ ನಿಟ್ಟಿನಲ್ಲಿ ಬಿಜೆಪಿ ಅಭ್ಯರ್ಥಿಗಳಲ್ಲಿ ಒಂದಷ್ಟು ಆತಂಕ ಕೂಡ ಇದೆ. ಈ ಎಲ್ಲ ಆತಂಕವನ್ನು ಬಿಜೆಪಿ ನಾಯಕತ್ವ ಬಗೆಹರಿಸುವ ನಿಟ್ಟಿನಲ್ಲಿ ದೃಢವಾದ ಹೆಜ್ಜೆ ಇಟ್ಟಿದೆ. ಆದರೂ ಕೂಡ ಅಭ್ಯರ್ಥಿಗಳು ಈ ತರದ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ನಿಂದ HY ಮೇಟಿ ಅವರ ಮಕ್ಕಳು ಇಬ್ಬರಲ್ಲಿ ಒಬ್ಬರು, ಅಂದ್ರೆ HY ಮೇಟಿ ಅವರಿಗೆ ಇಬ್ಬರು ಪುತ್ರರಿದ್ದು, ಈ ಇಬ್ಬರಲ್ಲಿ ಒಬ್ಬರು ಬಾಗಲಕೋಟೆ ವಿಧಾನಸಭೆ ಕ್ಷೇತ್ರದ ಉಪಚುನಾವಣೆಯ ಅಭ್ಯರ್ಥಿ ಆಗೋದು ಬಹುತೇಕ ಖಚಿತ. ನೋಡಿ, ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. 2023ರಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಈ ಬಾರಿ ಉಪಚುನಾವಣೆಯಲ್ಲಿ ಯಾವ ಪಕ್ಷ ಗೆಲ್ಲಲಿದೆ ಎಂಬುದು ಕೂಡ ಕುತೂಹಲ. ಅದೇ ರೀತಿ ಬಿಜೆಪಿಯಿಂದ ಅಭ್ಯರ್ಥಿ ಯಾರಾಗ್ತಾರೆ, ಅದೇ ರೀತಿ ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿ ಆಗ್ತಾರೆ ಎಂಬುದು ಇನ್ನ ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.